ಯಾವ ಫ್ರೀ ಕೊಟ್ಟಿಲ್ಲ ಸರ್, ಯಾರು ಕೊಟ್ಟಿಲ್ಲ ಫ್ರೀ. ಎಲ್ಲಿ ಕೊಟ್ಟರು ಸರ್? ಕರೆಂಟ್ ಫ್ರೀ ಅಂದರು ಕೊಟ್ಟಿಲ್ಲ.
2000 ಮತ್ತೆ ಅಕ್ಕಿ ದುಡ್ಡು ಮತ್ತೆ ಬಸ್ ಫ್ರೀ.
25%ಗೆ ಮಾತ್ರ ಬಂದೈತೆ ಸರ್ ಅದು.
ಈಗ ಸೆಂಟ್ರಲಿಂದ ಕೊಡೋದು 5 kg ಮಾತ್ರ ಕೊಡ್ತಾವನೆ. ಇವನು ದುಡ್ಡು ಹಾಕ್ತೀನಿ ದುಡ್ಡು ಹಾಕ್ತೀನಿ ಅಂದರೆ 3 ತಿಂಗಳಿಗೊಂದಪ್ಪ 4 ತಿಂಗಳಿಗೊಂದಪ್ಪ ಆಗ್ತಾ ಇಲ್ಲ ದುಡ್ಡು ಈಗ ಅಕ್ಕಿಗೆ.
ರಾಹುಲ್ ಗಾಂಧಿ ಆಗಲ್ವಾ?
ಯಾಕಪ್ಪ ಅವನು ದೇಶ ಹಾಳು ಮಾಡಕ?
ಸನಾತನ ಧರ್ಮದ ಕೂದಲು ಕಿತ್ಕೊಳ್ಳೋಕ್ಕಾಗಲ್ಲ ಸರ್. ಸನಾತನ ಧರ್ಮಕ್ಕೆ ಅಷ್ಟು ಪವರ್ ಇದೆ.
ಎಲ್ಲ 50-50.
ಒಟ್ಟಿನಲ್ಲಿ ಯಾರಾದರೂ ಬರ್ಬೋದು.
ಯಾರಾದರೂ ಬರ್ಬೋದು, ಎಲ್ಲ 50-50.
ರಾಹುಲ್ ಗಾಂಧಿನ ಅವ್ನು ಸಾಯಾಬ್ರು ನಮ್ಗೆ ಯಾಕೆ ಬೇಕು? ಹಿಂದೂಗಳು ಬೇಕು. ಹಿಂದೂಗಳಿದ್ರೆ ಅದೊಂದು ಗೌಡ್ರ ಗತ್ತು.
ಅಧಿಕಾರ ಬೇಕು ಅಂದರೆ ಅವ್ರು ಈ ಕಡೆ ಹಿಂದೂನೂ ಆಗ್ತಾರೆ, ಮುಸ್ಲಿಮು ಆಗ್ತಾರೆ, ಇದು ಆಗ್ತಾರೆ. ಬಟ್ ಆದರೆ ಮೋದಿ ಹಂಗಲ್ಲ, ನಾನು ಹಿಂದೂ ಅಂತ ಅನ್ಕೊಂಡೆ ಅಧಿಕಾರ ನಡೆಸ್ತಾರೆ.
ಇಲ್ಲಿ ಅಲಿತಾ ಅಲ್ವಾ ನೀರುಗಳಿಗೆ ಅಲಿತಲ್ಲೇ. ಈಗ ಹೋಟ್ಲುಗಳಿಗೆ ಹೋದ್ರೆ ಗ್ಲಾಸ್ ನೀರು ಕೊಡಲ್ಲ, ಬಾಟ್ಲು ತಗೊಂಡು ಕುಡೀರಿ ಅಂತಾರೆ. ಮಳೆ ನೋಡಿ ಹಿಂಗೆ ಕೂತೈತೆ. ಈ ಬಂದು ಸರ್ವೇಸಿ ಬಂದು ಕೂತ್ಕೊಂಡು ಮಳೆನೇ ಹೊಂಟಾಯ್ತು. ಇವ್ರು ಬಂದಾಗೆಲ್ಲ ಬರೀ ದರಿದ್ರನೇ ಬರ್ತದಪ್ಪ ಬರಗಾಲ.
ಚಾಮುಂಡೇಶ್ವರಿಗೆ ಹೋಗ್ಬಿಟ್ಟು ಮೋದಿ ಬಂದರೆ ಮೊಡ್ಲಕ್ಕಿ ಕೊಟ್ಟು ನಾವು ನೀನೇ ತಾಯಿ ಅಪ್ಪನೇ ಬರಬೇಕು ಮಾಡಪ್ಪ ಅಂತ ಹೇಳ್ಬಿಡ್ತೀವಿ ತಾಯಿಗೆ.
ಬರ್ತಾ ಇರೋ ಪ್ರಧಾನಮಂತ್ರಿ MP election ಅಲ್ಲಿ ಯಾರು ಆಯ್ಕೆ ಆಗೋ ಸಾಧ್ಯತೆ ಇದೆ?
ಇವತ್ತಿನ ಪರಿಸ್ಥಿತಿ ಇರೋದೇ ಮೋದಿ ಮೇಲೆ. ಹಿಂದುತ್ವ ಆಗಲಿ, ಹಿಂದೂಗಳಾಗಲಿ, ಮತ್ತೊಂದಾಗಲಿ, ಇನ್ನೊಂದಕ್ಕಾಗಲಿ, ಕೆಲಸ ಕಾರ್ಯಕ್ಕೆ ಎಲ್ಲದಕ್ಕೂ ಅವರೊಬ್ಬರೇ. ಯಾಕೆ ಇಷ್ಟು ವರ್ಷ ಕಾಣ್ದಿದ್ದನ್ನು ಎಲ್ಲ ಕಂಡಿದ್ದಾರೆ ಜನ. ಎಂಥ ಹಳ್ಳೀಲಿ ಹೋದ್ರು, ಎಂಥ ಮಾದೇಶ್ವರನ ಬೆಟ್ಟದಲ್ಲಿ ಹೋದ್ರು, ವಯಸ್ಸಾದವರೇ ಆಗಲಿ ಇನ್ನೊಬ್ಬರೇ ಆಗಲಿ ಹೇಳ್ತಾ ಇರೋದೇ ಪ್ರಧಾನಿ ಮೋದಿ ಆಗಲಿ. ಯಾಕೆ ಅವ್ರಿಗೆ ಅಭಿಪ್ರಾಯ ಬಂತ ಆ ಥರ?
ನಿಮ್ಗೆ ಎಷ್ಟು ವಯಸ್ಸು?
102.
102. ಮಾದಪ್ಪನ ಪಾದಯಾತ್ರೆ ಮಾಡ್ತಿರೋ ವಿಶೇಷ ಏನು ಈಗ ಈ ವಯಸ್ಸಲ್ಲಿ?
ಏನು ಅಂದ್ರೆ ದೇಶಕ್ಕೆ ಒಳ್ಳೇದಾಗಬೇಕು, ದೇಶದಲ್ಲಿ ಉದ್ಧಾರ ಆಗುತ್ತೆ, ಮೋದಿ ಬರ್ಬೇಕು.
ಮೋದಿ ಯಾಕೆ ಬರ್ಬೇಕು?
ದೇಶಕ್ಕೆ ಒಳ್ಳೇದಾಗುತ್ತೆ.
ದೇಶಕ್ಕೆ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ.
ಅದು ಮೋದಿ ಬಂದ್ರೇನೆ ಚಂದ ನಮಗೆ, ರಾಹುಲ್ ಗಾಂಧಿ ಬೇಡ. ಅಕ್ಕಿ ಬಂದು 50 ರೂಪಾಯಿ ಇತ್ತು, ಈಗ 70 ರೂಪಾಯಿ ಹೊಟ್ಟೋಗಿದೆ. ಎಲ್ಲಿ ತಗೊಂಡು ತಿನ್ನೋದು? ಇವರು 5-10 kg ಕೊಡ್ತೀನಂದ್ರು 3 kg ಕೊಡ್ತಾ ಇದ್ದಾರೆ. ಅದು ಮೋದಿ ಕೊಡ್ತಾ ಇರೋದು. ಇವ್ರೇನು ಕೊಡ್ತಾ ಇದ್ದಾರೆ? ಅಕ್ಕಿ ದುಡ್ಡು ಹಾಕ್ತೀನಂದ್ರು ಅಕ್ಕಿ ದುಡ್ಡು ಹಾಕಲಿಲ್ಲ. ಒಬ್ಬೊಬ್ರಿಗೆ ಹಾಕ್ತಾರೆ, ಒಬ್ಬೊಬ್ರಿಗಿಲ್ಲ. ಕೆಲವ್ರಿಗೆ ಬರ್ತಾ ಇದೆ, ಕೆಲವ್ರಿಗೆ ಬರ್ತಾ ಇಲ್ಲ. ಈಗ ನಮ್ಮ ತಾಯಿ 65 ವರ್ಷ, ನಮ್ಮ ತಾಯಿಗೆ 2-2 ಸಾವಿರ ಕೊಡ್ತಾರೆ, ನಮ್ಮ ತಾಯಿಗೆ ಬರ್ತಾ ಇಲ್ಲ. ಕೇಳಿದ್ರೆ ಅದು ಇದು ಅಂತ ಸುಮ್ಮನೆ ಇದು ಹೇಳ್ತಾರೆ. ನಾವು ಅದಕ್ಕೆ ಸುಮ್ಮನೆ ಇನ್ನು ಓಸಿಯಾಗಿ ಬರೋದು ನಮ್ಗೆ ಬೇಕಾಗಿಲ್ಲ ಬಿಡಿ, ಬೇಡ ಅಂತ ಸುಮ್ಮನೆ.
ಅದು as usual Modi PM ಯಾರಂದ್ರೆ ಮೋದಿಗೆ ಹಂಗೆ ಎಲ್ಲರೂ ತಲೆಗೆ ಹಾಗೆ ಆಗ್ಬಿಟ್ಟಿದೆ.
ಕೇಂದ್ರಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿನೇ ಆಗಬೇಕು. ಅವನು ಬಿಟ್ಟರೆ ಮಾರಾಕ್ಬಿಡ್ತಾರೆ ಇಲ್ಲಿ.
ಯಾರು ರಾಹುಲ್ ಗಾಂಧಿ ಬೇಡವಾ?
ರಾಹುಲ್ ಗಾಂಧಿನ ಅವ್ನು ಸಾಯಾಬ್ರು ನಮ್ಗೆ ಯಾಕೆ ಬೇಕು? ಹಿಂದೂಗಳು ಬೇಕು. ಹಿಂದೂಗಳಿದ್ರೆ ಅದೊಂದು ಗೌಡ್ರ ಗತ್ತು.
ಹಿಂದೂ ಧರ್ಮದ ಶಕ್ತಿ ವಿರುದ್ಧ ನಾನು ಹೋರಾಡ್ತೀನಿ ಅಂತವ್ರೆ ರಾಹುಲ್ ಗಾಂಧಿ.
ಏನು ಹೋರಾಡ್ತಾರೆ ಅವರು? ಬದನೆಕಾಯಿ ಹೋರಾಡೋದು. ಮೋದಿ ವಿರುದ್ಧ ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಅವನೇನು ಮಾಡೋಕ್ಕಾಗಲ್ಲ ಮೋದಿ ಅವ್ರನ್ನ. ಹಾಂ, ಯಾಕೆಂದರೆ ಯಾರೂ ಮಾಡದೇ ಇರುವಂಥ ಕೆಲಸಗಳನ್ನ ಅವ್ನು ಸಾಧನೆಗಳು ಮಾಡವನೆ. ಯಾರ ಕೈಲೂ ಆಗಿಲ್ಲ ಅಂತಂಥ ಸಾಧನೆಗಳು ಮೋದಿ ಮಾಡವ್ರೆ. ಈಗ ಇದು ಯಾವುದೋ ಜಮ್ಮು ಕಾಶ್ಮೀರ ಯಾರ ಕೈಲಾಯಿತು? ಯಾರ ಕೈಲಿ ಆಯಿತಾ? ಯಾರ ಕೈಲೂ ಆಗಿಲ್ಲ. ರಾಮ ಮಂದಿರ ಯಾರ ಕೈಲಿ ಮಾಡೋಕ್ಕಾಯ್ತು? ಯಾರೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಏನು ಪ್ರತಿ ಒಂದು ಹುಡುಗ ಸಣ್ಣ ಮಕ್ಕಳು ಬಾಯಲ್ಲಿ ಕೇಳಿದ್ರು ಮೋದಿ ಅಂತಾರೆ.
मोदी का मैं फैंस, मोदी जी अच्छे है, सबको मदद करता है।
ಸಿದ್ದರಾಮಯ್ಯ ಬಂದ್ಬಿಟ್ಟು ಎಲ್ಲದಕ್ಕೂ ಟ್ಯಾಕ್ಸ್ ಕಟ್ಟಬೇಕಾಗಿದೆ.
ನಿಮ್ಮ ಪ್ರಕಾರ ಯಾರು ಚಾನ್ಸಸ್ ಇದೆ ಮೇಲೆ ಸೆಂಟ್ರಲ್ ಬರೋದು? ಮೋದಿ ಬರ್ತಾರಾ, ರಾಹುಲ್ ಗಾಂಧಿ?
ಮೋದಿ ಬಂದ್ರೇ ಒಳ್ಳೆಯದು. ಈ ನನ್ನ ಮಕ್ಕಳು ಎಲ್ಲ ಅಧ್ವಾನ್ ನನ್ನ ಮಕ್ಕಳು ಇವರು, ನಿಜವಲ್ವೇ ಅಧ್ವಾನ್ ನನ್ನ ಮಕ್ಕಳು ಇವರು. ಏನು ಗೊತ್ತಾ, ಮೋದಿ ಬಂದರೆ ಎಲ್ಲರನ್ನೂ ನೋಡ್ತಾರೆ ಅವರು. ಇವ್ರು ಅನ್ಕೊಳ್ಳೋದು ಅಷ್ಟೇ, ಇವ್ರು ಬೆಳೆ ಬೇಯಿಸ್ಕೊಳ್ಳೋಕ್ಕೆ.
ರಾಹುಲ್ ಗಾಂಧಿ ಆಗಲ್ವಾ?
ಬನ್ನಿ ಸರ್, ಅವನು ಇನ್ನೂ ಚೇಳು ಅಷ್ಟೇ.
ಈಗ
ಆಗ್ಬೇಕಂದ್ರೂ ಒಂದು ಲೆವೆಲ್ಲು ಒಂದು ಇದಿರಬೇಕು. ಈಗ ಮೋದಿಯವರು ಆಗಿದ್ರು, 10 ವರ್ಷ ಆಗಿದೆ, ದೇಶನ ಎಷ್ಟು ಮುಂದೆ ತಗೋಗಿದ್ದಾರೆ, ಏನು ಮಾಡ್ತಾವ್ರೆ ಅಂತ ನಮ್ಮ ಜನಗಳಿಗೆ ಗೊತ್ತಾಗ್ತಾ ಇಲ್ಲ ಇನ್ನೂ ಅಷ್ಟೇ. ಈಗ ಸೆಂಟ್ರಲಿಂದ ಕೊಡೋದು 5 kg ಮಾತ್ರ ಕೊಡ್ತಾವನೆ. ಇವನು ದುಡ್ಡು ಹಾಕ್ತೀನಿ ದುಡ್ಡು ಹಾಕ್ತೀನಿ ಅಂದರೆ 3 ತಿಂಗಳಿಗೊಂದಪ್ಪ 4 ತಿಂಗಳಿಗೊಂದಪ್ಪ ಆಗ್ತಾ ಇಲ್ಲ ದುಡ್ಡು ಈಗ ಅಕ್ಕಿಗೆ.
ಸನಾತನ ಧರ್ಮದ ಕೂದಲು ಕಿತ್ಕೊಳ್ಳೋಕ್ಕಾಗಲ್ಲ ಸರ್. ಸನಾತನ ಧರ್ಮಕ್ಕೆ ಅಷ್ಟು ಪವರ್ ಇದೆ. ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ.
ನಮ್ಗೆ ಕರೆಂಟ್ ಫ್ರೀನೂ ಇಲ್ಲ, ನಮ್ಗೆ 2000 ಬರೋದು ಇಲ್ಲ, ರೇಷನ್ನು ಇಲ್ಲ.
ಯಾರು ಗೆಲ್ತಾರೆ ಅಂತ ಈ ಸಲ?
BJP ಬರಲಿ, ಮೋದಿಯವ್ರು ಬರಲಿ ಅಷ್ಟೇ. ಮೋದಿನೇ ಬರಲಿ, ರಾಹುಲ್ ಗಾಂಧಿ ಬೇಡ. ದುಡ್ಡು ಕೊಟ್ಟಿರೋರು ಇವನೇ ಬೇಡ ನಮಗೆ, ಸಿದ್ದರಾಮಯ್ಯನೇ ಬೇಡ.
ರಾಹುಲ್ ಗಾಂಧಿ ಬರಲ್ಲ ಅಂತೀರಾ?
ರಾಹುಲ್ ಗಾಂಧಿ ಬೇಡ ನಮಗೆ, ನಮಗೆ ಮೋದಿನೇ ಬೇಕು.
ಮೋದಿನೇ ಎಲ್ಲದಕ್ಕೂ ಅನುಕೂಲ, ಎಲ್ಲ ಅನುಕೂಲ ಮಾಡವ್ರೆ. ಅದಕ್ಕೆ ಜಮ್ಮು ಕಾಶ್ಮೀರ ಹೆಂಗಿತ್ತು ಅದು ಆಯಿತು. ಮಿಲ್ಟ್ರಿಗೆಲ್ಲ ತುಂಬಾ ಮಾಡವ್ರೆ. ಹ್ಞೂ,
ಮೋದಿನೇ ಆಗ್ತಾರೆ. ಕರ್ನಾಟಕಕ್ಕೆ ಏನು ಅನುಕೂಲ ಮಾಡ್ತಾ ಇದ್ದಾರೆ? ನೀರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಲ್ವಾ? ನೀರಿಗೆ ಎಷ್ಟೊಂದು ತೊಂದರೆ ಆಗ್ತಾ ಇದೆ ಅಂತ ಗೊತ್ತಿದ್ದು ಏನಕ್ಕೆ ತಮಿಳ್ನಾಡಿಗೆ ಬಿಡ್ತಾ ಇದ್ದಾರೆ? ಅವ್ರ ಕೈಲಿ ಹಾಕಿಸ್ಕೊಳ್ಳಿ ಬಿಡಿ ಇವರು.
ನಮ್ಮ ಪ್ರಕಾರ ಮೋದಿನೇ ಅಪ್ಪ, ಮೋದಿನೇ, ಅವರೇ ಆಗಬೇಕು.
ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸ
ಮಾಡೋರು. ಅಯೋಧ್ಯೆ ಮಾಡಿಲ್ವಾ, ಕಾಶಿ ಮಾಡಿಲ್ವಾ? ಕಾಶಿಗೆ 7-8 ಸತಿ ಹೋಗಿ ಬಂದಿದ್ದೀವಿ, ಕಾಶಿ ಮಾಡಿಲ್ವಾ?
ಮೋದಿನೇ ಬರಲಿ ಬಿಡಪ್ಪ.
ಮೋದಿನೇ ಬರ್ಬೇಕು ಅವನು.
ರಾಹುಲ್ ಗಾಂಧಿ ಬೇಡವಾ?
ರಾಹುಲ್ ಗಾಂಧಿ ಅತಿ ಬೇಕಪ್ಪ, ಅವ್ನಿಗೇನು ಎಳಸ ಅವನೇನು ಬ್ಯಾಡ ಬಿಡಲ್ಲ, ಅದೇ ವಯಸ್ಸಾತವನಿ ಪಾಪ. ರಾಹುಲ್ ಗಾಂಧಿ ಬೇಡ ನಮಗೆ. ಸಿದ್ದರಾಮಯ್ಯನ ಕತೆ ಮುಗಿತೈತಿ ಸರಿಯಾ, ಬೇಡ ನಮಗೆ ಮೋದಿನೇ ಬೇಕು.
ಕಾಂಗ್ರೆಸ್ಸಲ್ಲಿ ಆ ಥರ ಸ್ಟ್ರಾಂಗಾಗಿ ನಾನು ಹೌದು ನನ್ನ ದೇಶನ ನನ್ನ ದೇಶಕ್ಕೆ ಇದು ಮಾಡ್ತೀನಿ ಅನ್ನೋರು ಯಾರೂ ಸಿಗಲ್ಲ ಕಾಂಗ್ರೆಸ್ಸಲ್ಲಿ. BJPಲಾದ್ರೂ ಹೌದಪ್ಪ ನನ್ನ ದೇಶ ಮೊದಲು, ಅವರೇ ಹೇಳ್ತಾರಲ್ಲ ಫಸ್ಟ್ ದೇಶ ನಂದು, ನೆಕ್ಸ್ಟು ಪಾರ್ಟಿ, ಅದ್ರ ನಂತರ ವ್ಯಕ್ತಿ ಅಂತ ಅಂದ್ಬಿಟ್ಟು. ಕಾಂಗ್ರೆಸ್ಸಲ್ಲಿ ಆ ಥರ ಇಲ್ಲ, ಫಸ್ಟು ವ್ಯಕ್ತಿ ರಾಹುಲ್ ಗಾಂಧಿ, ಸೆಕೆಂಡು ನಾನು, ಥರ್ಡ್ ನನ್ನ ದೇಶ ಅನ್ನಂಗೆ ಅವ್ರು ನೋಡ್ಕೋತಾರೆ.
ಈಗ ಹಿಂದೂ ಧರ್ಮದ ವಿರುದ್ಧ ಮಾತಾಡೋದಕ್ಕೆ ರಾಹುಲ್ ಗಾಂಧಿನೂ ಶುರು ಮಾಡಿದ್ದಾರೆ. ಅವ್ರು ಹೇಳ್ತಾರೆ ಹಿಂದೂ ಧರ್ಮದ ಶಕ್ತಿ ವಿರುದ್ಧ ಹೋರಾಡೋದಕ್ಕೆ ನಾನು ಈ ಸಲ ಎಲೆಕ್ಷನ್ ಹೋಗ್ತೀನಿ ಅಂತಾರೆ.
ಅವರೇ ಅಲ್ವಾ ಜನ್ವಾರ ಹಾಕೊಂಡು ನಾನು ಬ್ರಾಹ್ಮಣ ಅಂತೆಲ್ಲ ಅಂದ್ಕೊಂಡು ಓಡಾಡಿದ್ದು. ಅದೇನೇ ಏನಂತಾರೆ, ಅಧಿಕಾರ ಬೇಕು ಅಂದರೆ ಅವ್ರು ಈ ಕಡೆ ಹಿಂದೂನೂ ಆಗ್ತಾರೆ, ಮುಸ್ಲಿಮು ಆಗ್ತಾರೆ, ಇದು ಆಗ್ತಾರೆ. ಬಟ್ ಆದರೆ ಮೋದಿ ಹಂಗಲ್ಲ, ನಾನು ಹಿಂದೂ ಅಂತ ಅಂದ್ಕೊಂಡೆ ಅಧಿಕಾರ ನಡೆಸ್ತಾರೆ.
ಮೋದಿಯರೇ ಆಗಬೇಕು. ಇನ್ನು ರಾಹುಲ್ ಗಾಂಧಿ ಆದರೆ ನಾವು ಚಿಪ್ ಹಿಡ್ಕೊಂಡು ಹೋಗ್ಬೇಕಾಗತ್ತೆ, ಭಿಕ್ಷಾಟನೆ ಮಾಡಬೇಕಾಗತ್ತೆ. ಆಮೇಲೆ ರೋಡ್ಗಳು ಸರಿ ಇರಲ್ಲ, ಆಮೇಲೆ ಆಸ್ಪತ್ರೆಗಳು ಸರಿ ಇರಲ್ಲ, ಏರ್ಪೋರ್ಟ್ಗಳು ಸರಿ ಇರಲ್ಲ, ಸ್ಟೇಷನ್ಗಳು ಸರಿ ಇರಲ್ಲ. ಏನಕ್ಕೆ ಏನಿತ್ತು ಹ್ಞೂ, ಆಮೇಲೆ ಉಗ್ರಗಾಮಿಗಳೆಲ್ಲ ಜಾಸ್ತಿ ಆಯ್ತಾರೆ. ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅವರು? ಹಿಂದೂಗಳಿಗೆ ಸಪೋರ್ಟ್ ಮಾಡ್ತಾರಾ? ಅದಕ್ಕೆ ಮೋದಿಯವ್ರು ಬಂದರೆ.
ಮೋದಿಯವರೆಲ್ಲ ಮಾರ್ಬಿಟ್ಟಿದ್ದಾರೆ ಅಂತಾರೆ.
ಏನು ಮಾರ್ಬಿಟ್ಟಿದ್ದಾರೆ? ಏನು ಮಾರ್ಬಿಟ್ಟಿದ್ದಾರೆ? ಏನು ದೇಶ ಏನು ಮಾರ್ಬಿಟ್ಟಿದ್ದಾರೆ ದೇಶನ? ಆ ತಿಳುವಳಿಕೆ ಇಲ್ದಾರೋ ಅವ್ರಿಗೆ ಅಂತಾರೆ.
ಎಲ್ಲ ಕೊಟ್ಟಾಗೋಯ್ತು, ಏನೈತೆ ಅಲ್ಲಿ? ಇಲ್ಲಿ ಅಲಿತಾ ಅಲ್ವಾ ನೀರುಗಳಿಗೆ ಅಲಿತಲ್ಲೇ. ಈಗ ಹೋಟ್ಲುಗಳಿಗೆ ಹೋದ್ರೆ ಗ್ಲಾಸ್ ನೀರು ಕೊಡಲ್ಲ, ಬಾಟ್ಲು ತಗೊಂಡು ಕುಡೀರಿ ಅಂತಾರೆ. ಹ್ಞೂ, ಹಂಗಾಗ್ಬಿಡುತ್ತೆ. ಇನ್ನೇನು ಮಳೆ ನೋಡ್ರಿ ಹಿಂಗೆ ಕೂತೈತೆ. ಈ ಬಂದು ಸರ್ವೇಸಿ ಬಂದು ಕೂತ್ಕೊಂಡು ಮಳೆನೇ ಹೊಂಟೋಯ್ತು. ಇವ್ರು ಬಂದಾಗೆಲ್ಲ ಬರೀ ದರಿದ್ರನೇ ಬರ್ತದಪ್ಪ ಬರಗಾಲ. ಇವಾಗ ಏನು ಹೇಳ್ದ ಮೊನ್ನೆ ಕಾವೇರಿ ಇದಕ್ಕೆ ಇದು ಇದ್ರ ಅಣೆಕಟ್ಟೆ ಕಟ್ಟಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಅಂತಂದ. ಇವ್ರು ಒಂದಾಗಿರಲ್ಲಪ್ಪ ಅಲ್ಲಿ.
ಈಗಾಗಲೇ ಪ್ರಣಾಳಿಕೆ ಹಾಕ್ಬಿಟ್ಟಿದ್ದಾರೆ.
ಅವ್ರಲ್ಲೇ ಪ್ರಣಾಳಿಕೆ ಬಂದ್ಬಿಡ್ತು. ಇವಾಗ ಯಾಕೆ ಇವನು DK ಅವನ ಹತ್ರ ಅಣ್ಣ ತಮ್ಮ ಅಂತ ತಿಪ್ಕೋತಾನಲ್ಲ, ಯಾಕೆ ಮಾತಾಡೋಕ್ಕಾಗಲ್ಲ ಅಲ್ಲಿ ಹೋಗಿ? ಹಾಂ, ಇಲ್ಲಿಂದ ಯಾತ್ರೆ ಮಾಡಿದ್ರಲ್ಲಪ್ಪ, ಪಾದಯಾತ್ರೆ ಒಂದು ತಿಂಗಳಾಗಟ್ಲೆ ನಮ್ಮ ನೀರು ನಮ್ಮಕ್ಕು ಅಂತ. ಇವಾಗ ಯಾಕೆ ಮಾತಾಡ್ಬಾರ್ದು ಅವರು? ಮಾತಾಡ್ಬೋದಲ್ಲ ಹೋಗಿ ಅಣ್ಣಂತ ಹೋಗಿ. ಇವೆಲ್ಲ ಬೂಟಾಡ್ಕೇರಿ ಎಲೆಕ್ಷನ್ಗೋಸ್ಕರ.
MLA election ಗೆದ್ದು ಎಷ್ಟು ವರ್ಷ ಆಯಿತು? 8 ತಿಂಗಳು. 8 ತಿಂಗಳಲ್ಲಿ ಏನು ಕೆಲಸ ಮಾಡಿದ್ದಾರೆ ಹೇಳಿ? ಒಂದು ರೋಡ್ ಕೂಡ ರೆಡಿ ಆಗಿಲ್ಲ ನೆಟ್ಗೆ. ಹಳ್ಳಿ ಕಡೆ ಹಳ್ಳಿ ಜನತಾ ಮನೆ ಬರ್ತಿದ್ದಾವೆ, ಅವು ಬಂದಿಲ್ಲ. ಬಡವರು ಬಗ್ರು ಮನೆ ಕಟ್ಕೊತಿದ್ರು, ಅವ್ರಿಗೆ ದುಡ್ಡೇ ಬಂದಿಲ್ಲ. ಅಂಥದ್ರಲ್ಲಿ ಇವ್ರಿಗೆ ಓಟ್ ಹಾಕ್ಬಿಟ್ಟು ಏನು ಮಾಡಬೇಕು ನಾವು?
ನೀರೇ ಇಲ್ಲ, ಈ ಕಾವೇರಿ ನದಿನಲ್ಲಿ ನೀರಿಲ್ಲ. ಈಗ ನಮಗೆಲ್ಲ ನೀರಿಗೆ ಅಭಾವ ಆಗಿದೆ. ಆ ಮೊನ್ನೆ ಬಿಟ್ಟರು, ಬೇಡ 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 ಅಂದ್ರೂ ಬೇಕು ಅಂತಲೇ ಬಿಟ್ಟರು. ಅವ್ರು ವೇಸ್ಟ್ ಮಾಡಿದ್ರು, ಎಲ್ಲ ಸಮುದ್ರಕ್ಕೆ ಬಿಟ್ಟರು ನೀರು. ಈಗ ಎಲ್ಲಿ ನಮಗೆ ನೀರಿಲ್ಲ, ನಾವೇನು
ಅವ್ರು ಕೇಳಿದ್ದಕ್ಕಿಂತನೂ ಹೆಚ್ಚುವರಿ ನೀರು ಬಿಟ್ಟಿದ್ದಾರೆ.
ಯಾಕೆ ಬಿಟ್ಟರು? ಈಗ ನಮಗೆ ನೀರಿಲ್ಲ, ಯಾರು ತಂದು ಕೊಡ್ತಾರೆ? ಈಗ ತಮಿಳ್ನಾಡಿಂದ ವಾಪಸ್ ಬರೋಕ್ಕಾಗತ್ತಾ ನೀರು? ಹೋಯ್ತು ನೀರು, ಹೋಗಿದ್ದು ಹೋಯ್ತು. ಹಾಗಾಗಿ ನಾವು ಇರೋವಾಗೆ ನಾವು ಅದನ್ನು ಜೋಪಾನವಾಗಿ ನೋಡಿಕೊಂಡ್ರೆ ಚೆನ್ನಾಗಿರ್ತದೆ.
8 ತಿಂಗಳಿಂದ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅವರು ಒಂದು ಸಮುದಾಯನ ಮಾತ್ರ ಓಲೈಸಕ್ಕೆ ಯಾವಾಗಲೂ ಯೋಚನೆ ಮಾಡ್ತಾರೆ ಅನ್ಸುತ್ತಾ?
ಹ್ಞೂ, ಈಗ ಎಲ್ಲರ ಓಟು ಕೂಡ ಒಬ್ರಿಗೆ ಅಂತ ಸೀಮಿತ ಇಲ್ಲ. ಆದರೆ ಒಂದು ಜನಾಂಗದ ಓಟು ಮಾತ್ರ ಒಬ್ರಿಗೆ ಅಂತ ಸೀಮಿತ ಇದೆ. ಯಾಕಿದೆ ಅದು? ಎಲ್ಲರಲ್ಲೂ ಆ ಭಾವನೆ ಯಾಕೆ ಬಂದಿಲ್ಲ? ಎಲ್ಲರೂ ಬೇರೆ ಎಲ್ಲ ಪಕ್ಷಕ್ಕೂ ಓಟ್ ಹಾಕ್ತಾರೆ. ಯಾರು ಕರೆಕ್ಟಾಗಿ ಅವ್ರೆ, ಯಾರು ಕೆಲಸ ಮಾಡ್ತಾರೆ ಅವ್ರಿಗೆಲ್ಲ ಓಟ್ ಹಾಕ್ತೀವಿ ಅನ್ನೋ ಭಾವನೆ ಇದೆ. ಇವರಲ್ಲಿ ಮಾತ್ರ ಯಾಕೆ ಒಬ್ಬರಿಗೆ ಓಟು ಅನ್ನೋದು ಸೀಮಿತ ಯಾಕಿದೆ? ಆ ಕಾರಣ ಏನು?
ಇವರು ಪ್ರಧಾನಮಂತ್ರಿಯವರು ಎಲ್ಲಾದರೂ ಹೋದರೆ, ಯಾವ ಭಾಷಣಲ್ಲಾರು ಹೋದರೆ ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ನು ಅಂತ ಏನಾದರೂ ಅವರು ವಿಂಗಡಿಸ್ತಾರಾ? ಭೇದ ಭಾವ ಮಾಡ್ತಾರಾ? ಯಾವ ಸಬ್ಜೆಕ್ಟ್ ತಗೊಂಡ್ರು ಅವರು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ. ಇವನು ಮುಸ್ಲಿಮ್ ಆಗಬೇಕು ಅಂತ ಇದ್ದಾನೆ ಇವನು ಸಿದ್ದರಾಮಯ್ಯ ಅಂತಾನೆ. ಈ ರಾಷ್ಟ್ರಕ್ಕೆ ಕೊಟ್ಬಿಟ್ರೆ ಏನು ಅವ್ರಿಗೆ ನಮ್ಮ ಕತೆ ಏನಾಗಬೇಕು? ಹಿಂದೂಗಳ ಕತೆ ಏನಾಗಬೇಕು?
ಈಗ ಸದ್ಯಕ್ಕೆ ಯಾರು ಕೊಡೋದು ಏನು ಮಾಡೋದು ಅಂತ ಜನಗಳಿಗೆ ಕನ್ಫ್ಯೂಷನು ಆಯಿತಾ. ಕಾಂಗ್ರೆಸ್ ಅವ್ರು ಏನೋ ಮಾಡ್ತಾರೆ ಅಂತ ಅವ್ರು ಸ್ಟೇಟಲ್ಲಿ ಕೊಟ್ಟರು, ಸ್ಟೇಟ್ ಅವ್ರು ಮಾಡ್ತಿದ್ದಾರೆ ಅಂತಂತಾರೆ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಏನೂ ಇಲ್ಲ.
ಇವಾಗ ಏನಪ್ಪ ಅಂತಂದರೆ ಮೋದಿನೇ ಬರೋದು.
ಇವ್ರು ಎಷ್ಟೇ ಫ್ರೀ ಕೊಟ್ಟರು ಮೋದಿ ಬರ್ತಾರೆ.
ಮೋದಿ ಬರಬೇಕು. ಇವಾಗ ಜನಗಳು ಸಹಕಾರ ಕೊಡಬೇಕು, ಮೋದಿ ಬರಬೇಕು, ಜನರ ಸಹಕಾರ ಕೊಡಬೇಕು. ಇವಾಗ ಕರೆಂಟ್ ಇದು ಮಾಡಿದ್ರು, 100 ರೂಪಾಯಿ ಗ್ಯಾಸ್ ಕಮ್ಮಿ ಮಾಡಿದ್ರು.
ಮತ್ತು ಪೆಟ್ರೋಲ್ ಡೀಸೆಲು ಮತ್ತೆ ಒಂದು ಒಂದು ಮೊನ್ನೆ ಎಲ್ಲ 2 ರೂಪಾಯಿ ಕಮ್ಮಿ ಮಾಡಿದ್ರು. ಬೇರೆ ದೇಶದಲ್ಲೆಲ್ಲ ಎಲ್ಲ ಕಡೆಯಿಂದನೂ ಒಳ್ಳೇದು ಮಾಡ್ಕೊಬಂದವ್ರೆ. ನಾವು ಹೇಳೋದೊಂದು ಮೋದಿ ಬರಬೇಕು ಅಷ್ಟೇ ಕೇಳ್ತಾ ಇರೋದು, ಬೇರೆ ಏನಿಲ್ಲ. ಎಲ್ಲ ಕಡೆಯಿಂದನೂ ಅಷ್ಟೇ. ಚಾಮುಂಡೇಶ್ವರಿಗೆ ಹೋಗ್ಬಿಟ್ಟು ಮೋದಿ ಬಂದರೆ ಮಡ್ಲಕ್ಕಿ ಕೊಟ್ಟು ನಾವು ನೀನೇ ತಾಯಿ ಅಪ್ಪನೇ ಬರಬೇಕು ಮಾಡಪ್ಪ ಅಂತ ಹೇಳ್ಬಿಡ್ತೀವಿ ತಾಯಿಗೆ. ಹ್ಞೂ, ಅವರೇ ಬರಬೇಕು ಒಟ್ಟಿನಲ್ಲಿ. ಈಗ ದೇಶ ಒಳ್ಳೇದಾಗಬೇಕಂದ್ರೆ ಅವರೇ ಬರಬೇಕು.
ಯಾಕೆ ಎಲ್ಲರೂ ಮೋದಿನೇ ಮೋದಿನೇ ಅಂತಾರಲ್ಲ ಅಂಥದ್ದೇನು?
ಮೋದಿಯವ್ರು ಮಾತ್ರ ಒಳ್ಳೆ ಅನುಕೂಲ ಮಾಡ್ತಾ ಇದ್ದಾರೆ. ಒಳ್ಳೆ ಅನುಕೂಲ ಇವ್ರು ಕೊಡ್ತಾರೆ ಅಂತ ಯಾರನ್ನೂ ಮರಳಾಗಿ ಹೋಗಲ್ಲ ಅಲ್ವೇ? ಏನು ಅವ್ರು ಕೊಡ್ತಾರೆ, ನಾಳೆ ಕಿತ್ಕೋತಾರೆ, ನಾವು ಯಾರೋ ಹೇಳಿದ್ನು ಅಂತ ಇವಾಗ ಇನ್ನೇನ ಬಂದರೆ ಇದು ಬರಲಿಲ್ಲ ಅಂದರೆ ನಾವು ತೆಗೆದು ಬಿಡ್ತೀವಿ ಅಂತ, ಏ ತೆಗೆದು ಬಿಡಲಿ ಬಿಡು.
ಈಗ 28 ಪಕ್ಷ ಮಾಡ್ಕೊಂಡಿದಾರಲ್ಲ,
ಯಾವ ಬರಲ್ಲ, ಮೋದಿ ಒಬ್ಬನೇ ಬರೋದು. ಯಾಕೆ ತಲೆ ಕೆಡ್ಸ್ಕೊಳೋದಲ್ಲ ಮರ ನಮ್ಮಪ್ಪನ ಬರಲಿ, ಎಲ್ಲರನ್ನೂ ಕಾಪಾಡ್ತಾನೆ. ಇವ್ರು ಬಂದ್ರೆ ಇವ್ರವ್ರ ಸ್ವಾರ್ಥಕ್ಕೆ ಇವ್ರವ್ರು ಕಾಪಾಡ್ಕೊಂತಾರೆ ಅಷ್ಟೇ.
ಅವ್ರ ಸ್ವಂತಕ್ಕೇನು ಮಾಡ್ಕೊಂಡಿಲ್ಲ ಮೋದಿ.
ಅವ್ರು ತುಂಬಿಸ್ಕೊಂತಾರೆ ಹೊಟ್ಟೆ ಪಟ್ಟೆ ಎಲ್ಲ.
ಮೋದಿ ಸ್ವಂತಕ್ಕೇನು ಮಾಡ್ಕೊಂಡಿಲ್ಲ, ಕುಟುಂಬಕ್ಕೇನು ಮಾಡಿ.
ಮಕ್ಳು ಅವ್ನು ಏನು ಮಾಡ್ಕೊಂತಾನೆ, ಎಲ್ಲರಿಗೆ ಮನೆ ನಮಿ ಮಾಡ್ತಾನೆ ಹೋಗವ್ನು ಅಷ್ಟೇ, ಹೋಗ್ತಾರೆ ಅಷ್ಟೇ ಅವರು.